ಹಾಯ್ ಹಲೋ ಸ್ನೇಹಿತರೆ, welcome back to Y K family. ಇವತ್ತಿನ ದಿನ ನಾನು ಮಿಕ್ಸಿ ಜಾರ್ನಿಂದ ಚಪಾತಿ ಹಿಟ್ಟು ಕಲಸೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಆ ಚಪಾತಿ ಹಿಟ್ಟಿಗೆ ಒಂದು ಸೆಟ್ ಆಗುವಂತಹ ಗ್ರೇವಿ ಅಂದರೆ ಕಾಬುಲ್ ಕಡಲೆಯಿಂದ ಸಾಗು ಮಾಡೋದನ್ನ ಹೇಳ್ಕೊಡ್ತೀನಿ. ತಡೆ ಯಾಕೆ, ಬನ್ನಿ ನೋಡ್ಕೊಂಬರೋಣ. ಮೊದಲನೇದಾಗಿ ನಾನಿಲ್ಲಿ ಒಂದು ಪಾತ್ರೆಗೆ ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದು ಅರ್ಧ ಗ್ಲಾಸ್ ಹಾಲು ಹಾಕ್ಕೊಂಡು ಒಂದು ಮೂರರಿಂದ ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಬೇಕಾದಷ್ಟು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಜಸ್ಟ್ ಬೆರಳಲ್ಲಿ ಹೀಗೆ ಕಲಿಸ್ಕೊಳ್ತಾ ಇದ್ದೀನಿ. ಜಸ್ಟ್ ಏನು ಅದಕ್ಕೆ ಅವಶ್ಯಕತೆ ಇರಲ್ಲ, ಜಸ್ಟ್ ಹಿಂಗೆ ಕಲಿಸ್ಕೊಳ್ಳಿ. ಈ ಥರ ಪ್ರೊಸೀಜರಲ್ಲಿ ಇಟ್ಕೊಂಡ್ರೆ ಸಾಕಾಗುತ್ತೆ. ಇದನ್ನು ಡೈರೆಕ್ಟಾಗಿ ತಗೊಂಡು ಒಂದು ಮಿಕ್ಸಿ ಜಾರ್ ತಗೊಂಡು ಅದರೊಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಇದು ಏನು ಅಷ್ಟೊಂದು ಕಷ್ಟ ಅಲ್ಲ, ಆರಾಮಾಗಿ ಮಾಡ್ಕೋಬೋದು. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನಾನಿಲ್ಲಿ ರುಬ್ಕೊಳ್ತಾ ಇದ್ದೀನಿ. ಬನ್ನಿ ನೋಡ್ಕೊಂಬರೋಣ. ಈ ಥರ ಮಿಕ್ಸಿನ ಆಫ್ ಮಾಡಿ ಆನ್ ಮಾಡಿ ಆಫ್ ಮಾಡಿ ಆನ್ ಮಾಡಿ ರುಬ್ಕೊಳ್ಳಿ. ಇದರಿಂದ ನಿಮಗೆ ತುಂಬಾ ಈಸಿಯಾಗಿ ಅದು ರುಬ್ಕೊಡುತ್ತೆ. ಹಾಗೆ ಮಿಕ್ಸಿ ಜಾರು ಕೂಡ ಏನೂ ಹಾಳಾಗೋದಿಲ್ಲ. ನೋಡಿ ಎಷ್ಟು ನೀಟಾಗಿ ರುಬ್ಬಿದೆ ಅಂತ. ನಾವು ಕೈಯಲ್ಲಿ ಕಲ್ಸೋಕ್ಕೋದ್ರೂ ಕೂಡ ತುಂಬಾ ಟೈಮ್ ತಗೊಳುತ್ತೆ. ಜಾಸ್ತಿ ಕ್ವಾಂಟಿಟಿಲಿ ಕಲ್ಸೋಕ್ಕೆ ಯಾರಿಗೆ ಬರೋದಿಲ್ಲ ಅವ್ರಿಗೆ ಇದು ತುಂಬಾ ಎಲ್ಪ್ ಆಗುತ್ತೆ. ಬ್ಯಾಚುಲರ್ಸ್ಗಳಿಗಂತೂ ತುಂಬ ಎಲ್ಪ್ಫುಲ್ ವಿಡಿಯೋ ಅಂತಲೇ ಹೇಳ್ಬೋದು. ನೋಡಿ, ಫೈನಲಿ ಜಸ್ಟ್ ಜಾರೊಳಗಡೆ ಹಾಕಿ ಒಂದೆರಡು ಸಲ ರುಬ್ಕೊಂಡಿದ್ದೀನಿ ಅಷ್ಟೇ. ಆಫ್ ಮಾಡಿ ಆನ್ ಮಾಡಿ ಯಾವ ರೀತಿ ನೀಟಾಗಿ ಆಗಿದೆ ಅಂತ ನೋಡಿ, ಎಷ್ಟು ಸ್ಮೂತಾಗಿ ರುಬ್ಬಿದೆ. ಮತ್ತು ಇನ್ನೊಂದು ಸಲ ಬೇಕಾದರೂ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಇದ್ರ ಇದಕ್ಕೆ ಮತ್ತೆ ಆಯಿಲ್ ಹಾಕೋ ಅವಶ್ಯಕತೆ ಇರಲ್ಲ, ಮೊದಲೇ ಎಲ್ಲ ನೀಟಾಗಿ ಸೆಟ್ಟಾಗಿರುತ್ತೆ. ಇನ್ನೊಂದು ಸಲ ಬೇಕಾದರೆ ನೋಡ್ಕೊಂಡು ಬನ್ನಿ. ಡೈರೆಕ್ಟಾಗಿ ಒಂದು ಜಾರ್ ತೊಗೊಳ್ಳಿ, ಆಗಲೇ ಮಾಡಿಟ್ಟಿರುವಂತಹ ಹಿಟ್ಟನ್ನ ಇದರೊಳಗಡೆ ಹಾಕ್ಕೊಂಡು ಒಂದು ಸಲ ಆಫ್ ಮಾಡಿ ಆನ್ ಮಾಡಿ ಆಫ್ ಮಾಡಿ ಆನ್ ಮಾಡಿ ಮಿಕ್ಸಿನ ರುಬ್ಕೊಳ್ಳಿ. ಈ ಮಿಕ್ಸಿನ ಅಲ್ಲ, ಹಿಟ್ಟನ್ನು ರುಬ್ಕೊಳ್ಳಿ. ನೋಡಿ, ಯಾವುದೇ ರೀತಿ ಜಾರ್ಗೂ ಕೂಡ ಇದು ಅಂಟ್ಕೊಳ್ಳೋದಿಲ್ಲ. ಪರ್ಫೆಕ್ಟಾಗಿ ನಾವು ನೀರು ಮತ್ತು ಎಣ್ಣೆ ಉಪ್ಪು ಜೊತೆಗೆ ಸಾಫ್ಟಾಗಿ ಬರಬೇಕು ಅಂದರೆ ಒಂದೇ ಒಂದು ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡ್ರೂ ಕೂಡ ಸಾಫ್ಟಾಗಿರುತ್ತೆ. ಹಾಲು ಕೂಡ ಹಾಕ್ಕೋಬೋದು. ನಾನಿಲ್ಲಿ ಸಕ್ಕರೆ ಹಾಕ್ಕೊಂಡಿಲ್ಲ ಇವತ್ತು, ನೀವು ಬೇಕಾದರೆ ಹಾಕ್ಕೊಳ್ಳಿ. ತುಂಬಾ ಸಾಫ್ಟಾಗಿ ಬರುತ್ತೆ. ಇದು ಬೆನಿಫಿಟ್ ಏನಪ್ಪ ಅಂತಂದರೆ, ನಾವು ಸಡನ್ನಾಗಿ ಚಪಾತಿ ಹಿಟ್ಟನ್ನ ಕಲಸಿ ಚಪಾತಿ ಅರಿಯೋಕ್ಕೋದ್ರೆ ಸಾಫ್ಟಾಗಿ ಚಪಾತಿಗಳು ಬರೋದಿಲ್ಲ. ಅಟ್ಲೀಸ್ಟ್ ಒಂದು ಟೆನ್ ಟು ಟ್ವೆಂಟಿ ಮಿನಿಟ್ಸ್ ಆದರೂ ನಾವು ಬಿಡ್ತೀವಿ, ಡೈರೆಕ್ಟಾಗಿ ಅರಿಯೋದಕ್ಕಾಗಲ್ಲ ಅಂತೇಳಿ. ಆದರೆ ಈ ಒಂದು ಮಿಕ್ಸಿ ಜಾರ್ನಿಂದ ಕಲಸಿರೋ ಹಿಟ್ಟನ್ನ ನಾವು ಆರಾಮಾಗಿ ಐದು ನಿಮಿಷನೂ ಬಿಡದಲೇ ಕೂಡ ಡೈರೆಕ್ಟಾಗಿ ಹಿಟ್ಟು ಕಲಸಿದಾದಮೇಲೆ ಅರೆದ್ರೆ ತುಂಬಾ ಫ್ಲಫಿಯಾಗಿ ಚಪಾತಿಗಳು ಮೃದುವಾಗಿ ಬರುತ್ತೆ. ನೋಡಿ, ನಾನಿಲ್ಲಿ ಒಂದು ಕೆ ಜಿ ಕ್ವಾಂಟಿಟಿಯಷ್ಟು ಹಿಟ್ಟನ್ನು ಎಷ್ಟು ಐದು ನಿಮಿಷದಲ್ಲಿ ಕಲಿಸ್ಕೊಂಡಿದ್ದೀನಿ. ಯಾರಿಗೆ ಚಪಾತಿ ಹಿಟ್ಟನ್ನ ಕಲ್ಸೋಕ್ಕೆ ಬರಲ್ಲ ಅವ್ರಿಗೆ ತುಂಬಾ ಎಲ್ಪ್ಫುಲ್ ಆಗುತ್ತಿದು. ಒಂದೇ ಸಲ ಜಾರ್ಗೂ ಕೂಡ ಗೋಧಿ ಹಿಟ್ಟು ಹಾಕ್ಕೊಂಡು ಉಪ್ಪು, ಅದಕ್ಕೆ ಎಣ್ಣೆ, ನೀರು ಎಲ್ಲ ಮಿಕ್ಸ್ ಮಾಡಿಕೊಂಡು ಕೂಡ ರುಬ್ಕೋಬೋದು. ಆ ಥರ ಬೇಡ ಅಂದವರು ಆ ರೀತಿ ನಾನು ಮೊದಲು ತೋರಿಸಿದ್ನಲ್ಲ ಆ ರೀತಿ ಮಾಡ್ಬೋದು. ನೋಡಿ, ಚಪಾತಿಗಳು ಡೈರೆಕ್ಟಾಗಿ ನಾನು ಐದು ನಿಮಿಷನೂ ಬಿಡ್ದಲೇ ಮಾಡಿದ್ದೀನಿ. ಎಷ್ಟು ಉಬ್ಬಿ ಚೆನ್ನಾಗಿ ಬಂದಿದೆ. ಇದಕ್ಕೊಂದು ಡಿಶ್ ಬೇಕಲ್ವ, ಸೈಡ್ ಡಿಶ್ಶು, ಒಂದು ಗ್ರೇವಿ ಮಾಡ್ಕೊಂಬರೋಣ ಕಾಬೂಲ್ ಕಡಲೆಯಿಂದ. ನಾನು ರಾತ್ರಿನೇ ಇಲ್ಲಿ ಕಾಬೂಲ್ ಕಡಲೆನ ತೊಗೊಂಡು ಮತ್ತು ಒಣ ಬಟಾಣಿ ತೊಗೊಂಡು ನೆನೆಸಿಟ್ಕೊಂಡಿದ್ದೀನಿ. ಅದಕ್ಕೆ ನಾಲ್ಕು ಟೊಮೊಟೊ, ಮೀಡಿಯಮ್ ಸೈಜಲ್ಲಿರುವಂತಹ ಆಲೂಗೆಡ್ಡೆ ನಾಲ್ಕು, ಒಂದು ಎರಡು ಈರುಳ್ಳಿ, ಹಾಗೆ ಒಂದೇ ಒಂದು ಕ್ಯಾರೆಟ್, ಒಂದು ಮೀಡಿಯಮ್ ಸೈಜಲ್ಲಿರುವಂತಹ ಕ್ಯಾರೆಟ್ನ ಬಳಸ್ಕೊಂಡಿದ್ದೀನಿ. ಇಷ್ಟು ತರಕಾರಿಗಳಿದ್ರೆ ಸಾಕಾಗುತ್ತೆ. ನೀಟಾಗಿ ಇವಾಗ ಕ್ಯಾರೆಟು, ಆಲೂಗೆಡ್ಡೆ ಮತ್ತು ಟೊಮೊಟೊನ ತೊಳ್ಕೊಂಬರೋಣ. ನೀಟಾಗಿ ತೊಳೆದ ನಂತರ ಈ ಒಂದು ಆಲೂಗೆಡ್ಡೆ ಸಿಪ್ಪೆ ಏನಿದೆ ಅದನ್ನು ನಾನು ಎರ್ಕೋತಾ ಇದ್ದೀನಿ. ಅಂದರೆ ನೀಟಾಗಿ ಒಂದು ಅದನ್ನೆಲ್ಲ ಕ್ಲೀನಾಗಿ ತೆಕ್ಕೊಂಡಿದ್ದೀನಿ. ಹಾಗೆ ಹಾಕಿದ್ರೂ ಕೂಡ ಚೆನ್ನಾಗಿರುತ್ತೆ, ನನಗೆ ಆ ಥರ ಇಷ್ಟ ಆಗೋದಿಲ್ಲ. ಅದಕ್ಕೆ ಈಗ ಕಾಬೂಲ್ ಕಡ್ಡೆ ಒಣಬಟಾಣಿ ಏನು ನೆನೆಸಿಟ್ಕೊಂಡಿದೆ ಅದನ್ನು ಇದರೊಳಗಡೆ ಒಂದು ಕುಕ್ಕರ್ ಒಳಗಡೆ ಹಾಕ್ತಾಯಿದ್ದೀನಿ. ಹಾಗೆ ಆಲೂಗೆಡ್ಡೆ ಮತ್ತು ಕ್ಯಾರೆಟ್ನು ಕೂಡ ಇದರೊಳಗಡೆ ಹಾಕ್ತಾಯಿದ್ದೀನಿ. ನೀರು ಹಾಕಿ ಒಂದು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಇದೊಂದು ವಿಜಿಲ್ ಬರೋ ಅಷ್ಟರೊಳಗಡೆ ನಾವಿಲ್ಲಿ ತರಕಾರಿಗಳು ಹೆಚ್ಕೊಳ್ಳೋಣ. ಇಲ್ಲಿ ಈರುಳ್ಳಿ ಮತ್ತು ಟೊಮೊಟೊ ಉಳಿದಿತ್ತಲ್ವ, ಅದನ್ನ ಹೆಚ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಮಸಾಲೆಗೋಸ್ಕರ ಕೊತ್ತಂಬರಿ ಸೊಪ್ಪು, ಒಂದು ಹತ್ತರಿಂದ ಹನ್ನೆರಡು ಎಸಳು ಬೆಳ್ಳುಳ್ಳಿ, ಹುಣಸೆಹಣ್ಣು, ಶುಂಠಿ, ತೆಂಗಿನಕಾಯಿ ತುರಿ ಮತ್ತು ಕಡಲೆ, ಜೀರಿಗೆನ ಹಾಕ್ಕೊಂಡಿದ್ದೀನಿ ರುಬ್ಕೊಳ್ಳೋದಕ್ಕೆ. ಹಾಗೆ ಇಲ್ಲಿ ಸಾಂಬಾರು ಪೌಡ್ರುಗಳು ಒಂದು ಸ್ಪೂನಷ್ಟು ಗರಂ ಮಸಾಲೆ ಪೌಡರ್, ಅರ್ಧ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರು ಮತ್ತು ಒಂದು ಕಾಲು ಸ್ಪೂನಷ್ಟು ಅರಿಶಿನ ತೊಗೊಂಡಿದ್ದೀನಿ. ಮತ್ತು ಒಂದು ಎರಡು ಸ್ಪೂನಷ್ಟು ಸಾಂಬಾರು ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನಿಮಗೆ ಬೇಕಾದರೆ ಧನಿಯಾ ಪೌಡ್ರನ್ನು ಕೂಡ ಹಾಕ್ಕೊಂಡು ಎಲ್ಲನೂ ಕೂಡ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಂಬರೋಣ. ನೀಟಾಗಿ ಈ ರೀತಿ ರುಬ್ಕೊಳ್ಳಿ. ಸ್ವಲ್ಪ ನೀರು ಜಾಸ್ತಿ ಕ್ವಾಂಟಿಟಿಲಿ ಹಾಕಿ ರುಬ್ಕೊಳ್ಳಿ, ನುಣ್ಣಗೆ ರುಬ್ಬುತ್ತೆ. ನೋಡಿ, ಈಗ ಇದು ನೀಟಾಗಿ ಬೆಂದಿದೆ. ಒಂದು ಕುಕ್ಕರ್ ಲಿಡ್ ಕೂಗಿಸ್ಕೊಂಡಿದ್ವಲ್ವ, ಓಪನ್ ಮಾಡಿದ್ದೀನಿ. ನೋಡಿ, ಈ ರೀತಿಯಾಗಿ ಬೆಂದಿರಬೇಕು. ಈ ರೀತಿ ನೀಟಾಗಿ ಬೆಂದಿದ್ದರೆ ಅದು ರುಚಿ ಚೆನ್ನಾಗಿ ಬರುತ್ತೆ. ಈಗ ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಒಗ್ಗರಣೆಗೆ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಸಿಡಿದ ನಂತರ ಅದಕ್ಕೆ ನಾವಾಗಲೇ ಹೆಚ್ಚಿಟ್ಕೊಂಡಿದ್ದಂತಹ ಈರುಳ್ಳಿ ಏನಿದೆ ಅದು ಹಾಕ್ಕೊಳ್ಳೋಣ. ಹಾಗೆ ಒಂದು ಖಾರ ಬೇಕಾದವರು ಒಂದೆರಡರಿಂದ ಮೂರು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕೋಬೋದು. ಹಾಗೆ ಕರಿಬೇವು ಕೂಡ ಹಾಕ್ಕೊಳ್ಳಿ. ಈಗ ಈರುಳ್ಳಿ ಹಾಕ್ಕೊಳ್ಳೋಣ. ಈರುಳ್ಳಿ ಸ್ವಲ್ಪ ಬಾಡಲಿ ಎಣ್ಣೆಲಿ. ಹಾಂ, ಇಷ್ಟು ಫ್ರೈ ಆದರೆ ಸಾಕಾಗುತ್ತೆ. ಈಗ ಹೆಚ್ಚಿಟ್ಕೊಂಡಿದ್ದಂತಹ ಟೊಮೊಟೊ ಏನಿದೆ ಅದನ್ನು ಹಾಕ್ಕೊಳ್ಳೋಣ. ಇದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡಿ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ನೀಟಾಗಿ ಬೇಯುತ್ತೆ ಬೇಗ ಅನ್ನೋ ಕಾರಣದಿಂದ. ಆಗಲೇ ನಾವು ಕಾಬುಲ್ ಕಡಲೆ ತರಕಾರಿಗಳನ್ನ ಬೇಯಿಸಬೇಕಾದ್ರೆ ಅದಕ್ಕೂ ಉಪ್ಪು ಹಾಕಿರೋ ಕಾರಣದಿಂದ ಈಗ ಜಾಸ್ತಿ ಉಪ್ಪು ಹಾಕೋ ಅವಶ್ಯಕತೆ ಇರೋದಿಲ್ಲ. ಇಷ್ಟು ಕ್ವಾಂಟಿಟಿಲಿ ಇದಕ್ಕೆ ಬೇಕಾದಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಈಗ ರುಬ್ಬಿಟ್ಕೊಂಡಿದ್ದಂತಹ ಮಸಾಲೆ ಏನಿದೆ ಅದನ್ನು ನಾನಿಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಜಾರಿಗೆ ಉಳಿದಿದ್ದಂಥದ್ದು ನೀರನ್ನ ಇದರೊಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಬೆನ್ ಬೇಯಿಸಿಟ್ಕೊಂಡಿದ್ವಲ್ಲ ಆ ಕಾಳನ್ನು ಕೂಡ, ಕಾಳು ಮತ್ತು ತರಕಾರಿ ಏನಿತ್ತು ಅದನ್ನು ಡೈರೆಕ್ಟಾಗಿ ಇದರೊಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಆದಷ್ಟು ತಿಕ್ನೆಸ್ಸಲ್ಲೇ ಇರಲಿ, ತುಂಬ ತೆಳ್ಳಗಾಗೋದು ಬೇಡ. ಈ ಒಂದು ಕನ್ಸಿಸ್ಟೆಂಟಿಲಿದ್ದರೆ ಸಾಕಾಗುತ್ತೆ. ನೋಡಿ, ರೆಡಿಯಾಗಿದೆ. ಇದು ಚಪಾತಿಗೆ ತುಂಬಾ ಒಳ್ಳೆ ಒಂದು ಗ್ರೇವಿ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಚಪಾತಿಗೆ ಈ ಒಂದು ಸಾಗು ಹಾಕ್ಕೊಂಡು ಉಪ್ಪು ಸಾರು ಖಾರ ಇದ್ದರೆ ಹಾಕ್ಕೊಂಡು ಮೊಸರು ಹಾಕ್ಕೊಂಡು ಈ ಚಪಾತಿ ತಿಂತಿದ್ರೆ ಅದ್ರ ಮಜಾನೇ ಬೇರೆ. ದಯವಿಟ್ಟು ಯಾರೆಲ್ಲ ನನ್ನ ಒಂದು ಚಾನಲ್ನ ವೀಡಿಯೋನ ವಾಚ್ ಮಾಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಸ್ನೇಹಿತರೆ. Thank you for watching.